ಹಾಂ, ಬಂದೆ ಬಂದೆ ಬಂದೆ. ಇಲ್ಲೇ ಬನ್ನಿ ಬಾಬು. ನಮಸ್ಕಾರ ಬಾಬು ಅವರೇ.
ನಮಸ್ಕಾರ ಸರ್.
ಆರಾಮ?
ಆರಾಮ್ ಸರ್.
ನಿಮ್ಮೂರು ಜಾತ್ರೆ ಬಂದ್ವಿ.
ಹ್ಞೂ ಸರ್, ಕೋಟಗಲ್ ಜಾತ್ರೆ ಇದು.
ಕೋಟಗಲ್ ಜಾತ್ರೆ. ಹೌದೌದು.
ತಲಗಲ್ ಬೆಟ್ಟಕ್ಕೆ ಬಂದಿದ್ರಂತೆ, ನಾನು ಸಿಗಿಲ್ಲ.
ಹಾಂ, ನೀವು ಸಿಗಲಿಲ್ಲ ಅವತ್ತು.
ಅದು ಏನಾಯ್ತಂದ್ರೆ ಪೆಂಡಲೆಲ್ಲ ಹಾಕಿ ಗೊತ್ತೆಲ್ಲ ಉಳಿ 5 ಜೊತೆ ಹೋರಿ ತೆಗ್ದಿದ್ದೆ.
ಹಾಂ.
ಜಾತ್ರೆಗೂ ಬಂದಿದ್ವು.
ಹಾಂ.
ನನಗೆ ಸ್ವಲ್ಪ ಫ್ಯಾಮಿಲಿ ಕಡೆ ಸ್ವಲ್ಪ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಜಾತ್ರೆ ಬರೋಕ್ಕಾಗಿಲ್ಲ.
ಹಾಂ, ಅದೇ ಅದೇ.
ಅಂದಮೇಲೆ ಬಂದು ಮೂರನೇ ದಿನ ಬಂದು ಮಾಡ್ಕೊಂಬಂದೆ.
ಹೌದಾ?
ನೀವು ನಮಗೆ ಸಿಗೋಕ್ಕಾಗಿಲ್ಲ.
ಅವತ್ತಿರಲಿಲ್ಲ. ಹೌದು.
ಮತ್ತು ಆವಣಿಗೆ ಬಂದಿದ್ದೆ. ಆವಣಿಗೆ ಬಂದು ಒಂದು ಜೊತೆ ಕೊಟ್ಟೆ.
ಹಾಂ ಹಾಂ,
ಅವತ್ತು ಅವ್ರಿಗೆ ಟೆಂಪೋ ಹಾಸೋ ಇದರಲ್ಲಿ ತೇರು ದಿನ ಬಂದೆ, ತೇರು ದಿನ ಟೆಂಪೋ ಹಾಸ್ಬೇಕಾಗಿತ್ತು.
ಓಕೆ.
ಅವತ್ತು ನೀವು ಬಂದಾಗ ನಿಮ್ಮ ಕೈ ಸಿಗೋಕ್ಕಾಗಿಲ್ಲ.
ಹಾಂ, ಇವತ್ತು ಹಿಡ್ದು ಹಾಕಿದ್ವಿ ನಿಮ್ಮನ್ನು.
ಅದರಿಂದ ಇವಾಗ ಕೋಟ್ಗಲ್ಗೆ ಬಂದಿದ್ದೀವಿ.
ಹಾಂ
ಅದು ಇವಾಗ ಈ ಕೋಟ್ಗಲ್ಗೂ ದೊಡ್ಡೆತ್ತು ನೋಡಿದ್ವಿ ಸರ್.
ಹಾಂ
ದೊಡ್ಡೆತ್ತು ಸ್ವಲ್ಪ ಇವಾಗ ಸಿಗೋ ಸ್ವಲ್ಪ ಕಮ್ಮಿ ಆಗೈತೆ.
ಇದೇ ಐತೆ ಬಿಡಿ ಸರ್ ವ್ಯಾಪಾರ.
ಹಾಂ ಹಾಂ ಹಾಂ.
ಆದ್ದರಿಂದ ಡಲ್ ವ್ಯಾಪಾರ ಕೂಡ ಡಲ್ ಐತೆ ಇಲ್ಲಿ ಕೋಟ್ಗಲ್ ಜಾತ್ರೆಯಲ್ಲಿ.
ಬಟ್ ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ?
ಸರ್, ಈ ಸಲ ಚಾನ್ಸ್ ಇದೆ,
ಎತ್ತು ಸೇರೈತೆ ಸರ್.
ಹಾಂ, ಹೌದೌದು.
ಎತ್ತು ಸರ ಐತೆ. ಅದಕ್ಕೆ ಇವಾಗ
ನಾವು ಕಳೆದ ಬಾರಿ ಮಾಡಿದ್ಕು ಈ ಬಾರಿಗೂ ಭಾಳ ವ್ಯತ್ಯಾಸ ಇದೆ
ಸರ್, ಇಲ್ಲೇ ಪೆಂಡಲ್ ಕಡೆ ಬೆಳಗ್ಗೆ ನಾನು ಎರಡು ಜೊತೆ ಉಂಡಿ ಲೆಕ್ಕದಲ್ಲೇ 2,36,000 ಕೊಟ್ಟು ಪೆಂಡಲ್ ಕೆಳಗಡೆ ಎರಡು ಜೊತೆ ಉಂಡಿ ಲೆಕ್ಕದಲ್ಲೇ 2,36,000 ಕೊಟ್ಟೆ ಬೆಳಗ್ಗೆ.
ಅದೇ. ಹಾಂ ಹಾಂ ಹಾಂ, ಅದೇ.
ಇವಾಗ ಈ ಇಲ್ಲ,
ವ್ಯಾಪಾರ ಎತ್ತು ಇರೋಕೆ ಬೆಲೆ ಐತೆ.
ನೀವೆಲ್ಲ ಸೇರಿ ಇನ್ನೂ ಇಂಪ್ರೂವ್ ಮಾಡಬೇಕು, ಮಾಡ್ತೀರಾ ಜಾತ್ರೆನ?
ಇಲ್ಲ ಮಾಡ್ತೀವಿ ನಾವು. ಯಾಕಂದರೆ ಈ ನಮ್ಮ ಚಿಂತಾಮಣಿ ಪಕ್ಕ ಜಾತ್ರೆ ಇದು.
ಹೌದೌದು
ನಾವು ದೂರ ಹೋಗಿ ಜಾತ್ರೆ ಮಾಡೋ ಬದಲು
ಬಾಳು
ಹೌದು,
ನಮ್ಮ ಚಿಂತಾಮಣಿ ಪಕ್ಕ ಜಾತ್ರೆ ನಾವು ನಡ್ಸ್ಕೊಂಡ್ಬರ್ಬೇಕು.
ಕರೆಕ್ಟು.
ಯಾಕಂದ್ರೆ ನಾವು ಇವಾಗ ತಲಕಾಲು ಬೆಟ್ಟ ಮಾಡ್ತೀವಿ,
ಹಾಂ
ಹಾಂ,
ಸಪ್ಲಮ್ಮ ಮಾಡ್ತೀವಿ, ಘಾಟಿಗೆ ಹೋಗ್ತೀವಿ,
ಅದೇ,
ಆನಂದದ ಐತೆ ಒಂದು
ಆವಣಿ ಮಾಡ್ತೀವಿ, ಈ ಕೋಟ್ಗಲ್ ಮಾಡ್ತೀವಿ, ಮತ್ತು
ಹೌದು.
ಬಾರ್ಕೊಂಡು
ವಾನರಾಶಿಗೆ ಬರ್ತೀವಿ.
ಹಾಂ, ಅದೇ.
ಈ ಒಂದು 5-6 ಜಾತ್ರೆ ನಾವು ಮಾಡ್ತೀವಿ. ನಾವೊಂದು ಅದು ಬಿಟ್ಟರೆ ಬೇರೆ ಕಸಬಿಲ್ಲ, ಅದು ನಿಮಗೆ ಚೆನ್ನಾಗಿ ಗೊತ್ತಿದೆ.
ಹಾಂ ಹಾಂ
ಆದ್ದರಿಂದ ಇವಾಗ ನಾವು ದೊಡ್ಡ ಹುಡುಕ್ತೀವಿ, ಸಿಕ್ಕಲಿಲ್ಲ.
ಹಾಂ
ಅದರಿಂದ ನೋಡೋಣ ಕರ ಕಟ್ಟೋಣ ಅಂತ ಹೇಳ್ಬಿಟ್ಟು.
ಹಾಂ ಹಾಂ,
ಯಾಕಂದರೆ ಕರಾಗ ಏನಂದರೆ ಇವಾಗ ಬೆಲೆ ಐತೆ.
ಸ್ವಲ್ಪ ಬೆಲೆ ಐತೆ ಸರ್.
ಮತ್ತು ಏನಂದರೆ ರೈತರು ಏನು ಮಾಡ್ತಾರೆ ಅಂದರೆ ಬೆಳೆಯೋ ದನ ಅಲ್ಲ ಸರ್ ಇದು,
ದೊಡ್ಡ ಎತ್ತಿಗಿಂತ
ಅದೇ ಅದೇ.
ಬೆಳೆಯೋ ದನ ಇದರಿಂದ ಸ್ವಲ್ಪ ಕಟ್ತಾರೆ.
ಹಾಂ ಹಾಂ ಹಾಂ, Okay okay.
ಅದ್ರಾಗೆ 2 ಜೊತೆ ಹೋರಿಗಳು, ಬೆಳಗ್ಗೆ ಒಂದು ಜೊತೆ ಕೊಟ್ಟೆ, ಮತ್ತು ಅದೊಂದು ಕಡ್ಸೊಂದೈತೆ. ಇವಾಗ ಇಷ್ಟು ಬಂದು ಸರ್.
ಹಾಂ, ಏನು ಹೇಳ್ತೀರ ಅವಕ್ಕೆಲ್ಲ ಬೆಲೆ?
ಸರ್, ಇವು ಬಂದುಬಿಟ್ಟು 80,000 ಹೇಳ್ತಾ ಇದ್ದೀನಿ.
ಹಾಂ, ಓಕೆ.
ಅವು ಬಂದು 78,000 ಹೇಳ್ತಾ ಇದ್ದೀನಿ. ಕಡಸು 20,000 ಹೇಳ್ತಾ ಇದ್ದೀನಿ. ಬೆಳಗ್ಗೆ ಒಂದು ಜೊತೆ, ಬೆಳಗ್ಗೆ ಒಂದು ಜೊತೆ ಕೊಟ್ಟು.
ಕಡ್ಸಿಗೆ ರೇಟ್ ಕಮ್ಮಿನಾ?
ಇಲ್ಲ, ಅದು ವ್ಯಾಲ್ಯೂ ತಕ್ಕಂಗೆ.
ಅದೇ ಅದೇ.
ಯಾಕಂದರೆ ಅದು ವ್ಯಾಲ್ಯೂ ತಕ್ಕಂಗೆ ಹೇಳ್ತಾ ಇದ್ದೀನಿ.
ಬೆಲೆ ಹೆಂಗಿದ್ರೆ ಹಂಗೆ,
ಹಾಂ
ಪರವಾಗಿಲ್ಲ ಸರ್, ಇದು ಕೋಟ್ಗಲ್ ಜಾತ್ರೆ ಈ ವರ್ಷ ನೋಡಿದ್ರೆ ಚೆನ್ನಾಗಿ ಸರ ಐತೆ ಜಾತ್ರೆ,
ಬಂಡವಾಳ ಹೆಂಗಿದ್ರೆ ಹಂಗೆ. ಇವತ್ತು ತುಂಬ ಸೇರೈತೆ ಸರ್.
ಹಾಂ, ಇನ್ನು ಸ್ವಲ್ಪ ಪ್ರಚಾರ ಮಾಡಿ ಮುಂದಿನ ವರ್ಷಕ್ಕೆ ಇನ್ನೂ.
ಒಳ್ಳೆ ದನ ಸರ ಐತೆ. ಅಲ್ಲ, ಮೇಯ್ನು ಏನಾಗಿದೆ ಅಂದರೆ ಇವಾಗ ಪ್ರತಿಯೊಂದು ವರ್ಷವೂ ಇದು ವ್ಯಾಪಾರಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ರು.
ಹಾಂ ಹಾಂ
ಯಾಕೋ ಈ ವರ್ಷ ಸ್ವಲ್ಪ ಕಮ್ಮಿ.
ಈ ಕಡೆ ಆ ಕಡೆ ಹಾವೇರಿ ಆಲೂರು
ಹಾಂ ಹಾಂ ಹಾಂ.
ಯಾಕಂದರೆ ಇವಾಗ ನಮಗೆ ಈ ಟೈಮ್ಗೆ ಬಂದ ಆಲ್ಮೋಸ್ಟ್ ಆಲ್ ಒಂದು
ಕಡೆ ವ್ಯಾಪಾರ ಕಮ್ಮಿ ಐತೆ ಬಿಡಿ.
ಸುಮಾರು ಕಡೆ ಜಾತ್ರೆಗಳಿದ್ದಾವೆ ಕದ್ರಿ ಹುಣ್ಣಿಮೆಗೆ.
ಹೌದೌದು
ನನಗೆ ಗೊತ್ತೇ ಒಂದು ನಮ್ಮ ರಾಜ್ಯದಲ್ಲಿ ಒಂದು 7-8 ಕಡೆ ಜಾತ್ರೆ ಇದ್ದಾವೆ.
ಅಲ್ಲ, ಎಲ್ಲೇ ಇರ್ಲೇನು ಕೋಟ್ಗಲ್ಗೆ ಪ್ರಾಮುಖ್ಯತೆ ಕೊಡ್ತಾಯಿದ್ರು.
ಹಾಂ, ಅದೇ ಅದೇ.
ಯಾಕಂದ್ರೆ ಮೇಯ್ನ್ ಕೋಟ್ಗಲ್ ಯಾಕಂದರೆ ಅವ್ರಿಗೆ ಲೋಡ್ಗೆ ಆಗುವಂಥ ದನ ಇಲ್ಲಿ ಸಿಗ್ತಾ ಇತ್ತು.
ಹೌದೌದು.
ಯಾಕೋ ಈ ಸತಿ ಸ್ವಲ್ಪ ಇನ್ನೊಂದು ಏನಾಗಿದೆ ಗೊತ್ತಾ ಸರ್, ಇವಾಗ ಈ ಏನು ದನದ ಬೆಲೆ ಜಾಸ್ತಿ ಆಗಿದೆ, 1.50, 1.60, 1.70, 80, 2 ಲಕ್ಷ ಗಂಟೆ ಏನೋ ಮಾಮೂಲಿ ರೈತ ದನ ಏನು ರೇಸ್ ಆಗೈತೆ.
ಹಾಂ ಹಾಂ
ಅವ್ರು ಲೋಡೋರು ಏನು ಹೇಳ್ತಾರೆ ಅಂದರೆ ನಮ್ಮ ಕಡೆ ಆ ಥರ ದನ ವ್ಯಾಪಾರ ಹೇಳಿದ್ರೆ ನಮ್ಮ ಕಡೆ ಟ್ರ್ಯಾಕ್ಟರ್ ತೊಗೊಬೇಕಂತಾರೆ ಆ ಥರ ಅಂತ ಹೇಳ್ಬಿಟ್ಟು ನಮ್ಗೆ ಆಲ್ರೆಡಿ ನಮ್ಗೆ ಒಂದು ಸ್ವಲ್ಪ ಒಂದು ಮಾಹಿತಿ ಕೊಟ್ಟವ್ರೆ.
ಹಾಂ ಹಾಂ ಹಾಂ, ಅದೇ ಅದೇ.
ಅದರಿಂದ ಈ ಸತಿ ವ್ಯಾಪಾರಸ್ಥರು ಬಂದಿಲ್ಲ.
ಹಾಂ,
ಬಂದಿದ್ರೆ ಆಲ್ಮೋಸ್ಟ್ ಅಲ್ಲಿ ಇವತ್ತು ಒಂದು 60 to 70% ವ್ಯಾಪಾರ ಇವತ್ತೇ ಆಗಬೇಕಾಗಿತ್ತು.
ಅದೇ ಅದೇ.
ಯಾಕಂದರೆ ಒಂದು ತೇರು ದಿನ ತೇರಕ್ಕೆ ಮುಂಚೆ ದಿನ ವ್ಯಾಪಾರ ಆಗ್ಬೇಕು ಇಲ್ಲಿ ಆಲ್ಮೋಸ್ಟ್ ಅಲ್ಲಿ.
ಹಾಂ ಹಾಂ ಹಾಂ
ಯಾಕೆ ತಲಕಾಲು ಬೆಟ್ಟದಲ್ಲಿ ಅಷ್ಟೇ, ತಲಕಾಲು ಬೆಟ್ಟದಲ್ಲಿ ಎರಡೇ ದಿನ ವ್ಯಾಪಾರ, ಒಂದು ತೇರು ದಿನ ಇಲ್ಲ ತೇರ್ ಮುಂಚೆ ದಿನ, ಎರಡೇ ದಿನ ವ್ಯಾಪಾರ ಆಗಬೇಕಾಗಿದ್ದು.
ಹಾಂ ಅದೇ. ಹಾಂ
ಸ್ವಲ್ಪ ಡಲ್ ಐತೆ, ನೋಡ್ಬೇಕು. ನಾಳೆ ಗಂಟೆ ಕಾಯ್ತಾ ಇದ್ದೀವಿ,
ನಾಳೆ ಹಬ್ಬ ಐತೆ
ಅದೇ
ನಾಳೆ ನಡಿಬೇಕು ಸರ್ ವ್ಯಾಪಾರ.
ಅಲ್ಲ,
ಅದೇ ಅದೇ.
ಹ್ಞೂ ಸರ್.
ಹಾಂ
ಇವಾಗ ನಮ್ಮ ಹತ್ರ ಇವಾಗ ಎರಡು ಜೊತೆ ಕಟ್ಸೊಂದೈತೆ. ಅಲ್ಲೊಂದು ಇದು ಬೀಜದವ್ರು ಕಟ್ಟಿದ್ದೀವಿ, ಅದು ಇವಾಗ ಜಸ್ಟ್ ಇಟ್ಕೊಂಡು ಹೋಗ್ಬಿಟ್ಟು ಬೆಳಗ್ಗೆ ಮಾರಿಬಿಟ್ವಿ ಅದನ್ನ 45,000 ಕೊಟ್ಟರೆ ಅದು ಇವಾಗ ಜಸ್ಟ್ ಇಟ್ಕೊಂಡು ಹೋದ್ರು, ಅಲ್ಲಿ ಕಟ್ಸ್ಕಟ್ಟಿದ್ದೀವಿ.
ಓಕೆ ಓಕೆ. ಹಾಂ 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 ಓಕೆ. ಹಾಂ ಹಾಂ ಹಾಂ
ಇವೆಲ್ಲ ನಮ್ಮ ಸ್ನೇಹಿತರುವೆ. ಅವ್ರು ಬಂದ್ಬಿಟ್ಟು ಕೊನೆಪಲ್ಲಿ ಅವರು, ಇವ್ರು ಬಂದ್ಬಿಟ್ಟು ಗೊರ್ಮೋಡ್ಗು ಮಂಜಣ್ಣ ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ವ್ಯಾಪಾರಸ್ಥರು.
ಹಾಂ
ಇವೆಲ್ಲ ಇವಾಗ ಇದು ಮಾಡ್ತಾಯಿದ್ವಿ ಸರ್.
ಹಾಂ ಖುಷಿ ಆಯಿತು.
ನಮ್ಗೆ ಏನಾರ ಮೇಯ್ನ್ ಏನಾರ ತಲಕಾಲಪೇಟೆ ಜಾತ್ರೆಯಲ್ಲಿ ಸಿಕ್ಕಿಲ್ಲ ಅನ್ನೋ ಒಂದು ನೋವಿದೆ ಸರ್. ಯಾಕಂದರೆ ನಮಗೆ ತಲಕಾಲಪೇಟೆ ಜಾತ್ರೆ ಮೇಯ್ನು.
ಹೌದೌದು, ಆವಾಗ ಹೌದೌದು
ನಾವು ಯಾಕಂದರೆ ಅವತ್ತಿಂದ ನಾವು ತಲಕಾಲಪೇಟೆ ಜಾತ್ರೆಯಲ್ಲಿ ಓರಿ ಕಟ್ಕೊಂಡ್ಬಂದು ಮೆರೆದಿರೋರು.
ಹೌದು.
ಎಲ್ಲ ನಮ್ಮ ಮನೆ ಬರ ಏನಾದ್ರೆ ಎಲ್ಲ ಮಾಡಿದೆ ಸರ್. ಪೆಂಡಲ್ ಹತ್ತಿ ಗೊತ್ತುಳಿ ಓರಿಗಳು 5 ಜೊತೆ ತೆಗ್ದಿದ್ದೆ, ಎಲ್ಲ ಮಾಡಿದೆ.
ಅದೇ.
ಓರಿಗಳು ಜಾತ್ರೆಗೆ ಬಂದಿದ್ವು, ಬಟ್ ನಾ ಇಲ್ಲ ಅಷ್ಟೇ.
ಹಾಂ ಅದೇ ಅದೇ
ನಾನು ನಮ್ಮ ಮನೆಯಲ್ಲಿ ಸ್ವಲ್ಪ ಏನೋ ನಾನಾ ಅನುಕೂಲ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ಟು ನಾನು ಜಾತ್ರೆಗೆ ಬರೋಕ್ಕಾಗಿಲ್ಲ.
ಅದೇ ಅದೇ. ಆಯ್ತು, ಏನು ಮಾಡೋಕ್ಕಾಗಲ್ಲ ಅದು.
ಅದೇ ಏನು ಮಾಡೋಕ್ಕಾಗಲ್ಲ, ಜಾತ್ರೆಗೆ ಬರೋಕ್ಕಾಗಿಲ್ಲ ಸರ್.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
8050726989 ಸರ್.
ಹಾಂ
ಹಾಂ,
ನೋಡಿ ಸರ್, ಈ ಅಪ್ಪನಿಗೆ ತಲಕಾಲ್ ಬೆಟ್ಟ ಏನೋ ಗಾಸಿ ಕೊಡ್ತಂತೆ.
ಹಾಂ ಹಾಂ ಹಾಂ
ಹುಟ್ಟಿದೂರು ಕೊಟ್ಗಲ್ಲು, ಅತ್ತೆಯವರು ತಲಕಾಲ್
ತಲಕಾಲು ಬೆಟ್ಟ
ಸರ್ಕಾರ ಬೆಟ್ಟ.
ಬೆಟ್ಟ.
ಹೌದು.
ಯಾವತ್ತು ಹುಟ್ಟಿದೂರಿನಲ್ಲೇ ಇರಬೇಕು ಅಲ್ವಾ?
ಅದೇ.
ಹುಟ್ಟಿದ ಜಾತ್ರೆನೇ ಮಾಡಬೇಕು.
ಹಾಂ
ಈ ಹುಡುಗ ಮುಂದೆ ಮುಂದೆ ಚೆನ್ನಾಗಿ ಮಾಡಲಿ, ಎಲ್ರಿಗೂ ಕರೆಸಿ ಜಾತ್ರೆ ಕಟ್ಸ್ಲಿ ಅಂತಂದ್ಬಿಟ್ಟು ಈ ನಮ್ಮ ನರಸಿಂಹಸ್ವಾಮಿ ಒಂದು ಕೃಪೆಯಿಂದ ಇವ್ರನ್ನ ಬರ್ಮಾಡ್ಕೊಳ್ತಾ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೂನಾರ ಹಾಕಿ ಸ್ವಾಗತಿಸ್ತೀನಿ ಸ್ವಾಮಿ.
ಹಾಂ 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 ಹಾಂ
ಸರ್.
ಹಾಂ ಬಾಬು ಅವ್ರಿಗೆ.
ಇನ್ನೊಂದು ಹೇಳ್ತೀನಿ, ನಮಗೆ ಇವಾಗ ಈ ಕಾಲ ಏನಂದರೆ ನಮ್ಮ ಏರಿಯಾ ಪಕ್ಕದಲ್ಲಿ ನಮ್ಮ ಏರಿಯಾ ಏನಿದೆ ಅಲ್ಲಿ ಲಕ್ಕಣ್ಣ ಅವರು ಇದಕ್ಕಾಗಿ ಜಾಸ್ತಿ ಶ್ರಮಿಸ್ತಾವ್ರೆ.
ಹಾಂ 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 ಭಾಳ ಪ್ರಚಾರಕರು.
ಹೆಂಗಂದ್ರೆ ಬೀಜ ಮೇಯ್ನ್ ಏನಂದರೆ ಈ ವಯಸ್ಸಲ್ಲಿ ಬೀಜದವ್ರಿಗೆ ಕಟ್ಬೇಕಂದ್ರೆ ಜಾಸ್ತಿ ಬಾಧೆ ಐತೆ.
ಹೌದು
ಯಾಕಂದರೆ ಅವರು ಇವಾಗ ಮೊದಲಿಗೆಲ್ಲ ಇಂಥ ಕರ ಕಟ್ತಾಯಿದ್ರು, ಇವಾಗ ಒಂದು 2 ವರ್ಷದಿಂದ ಬೀಜದವರಿಗೆ ಇಳ್ದವ್ರೆ.
ಹೌದು ಹೌದು ಹೌದು. ಹಾಂ ಹಾಂ
ಬೀಜದವರಿಗೆ ಇಳಿದ್ರೆ ಕೂಡ ಒಳ್ಳೆ ಒಳ್ಳೆ ಬೀಜದವ್ರಿಗೆ ಕಟ್ತಾವ್ರೆ.
ಹಾಂ
ನಮ್ಮ ಭಾಗದಲ್ಲಿ ಇರೋರಿಗೆಲ್ಲ ಸ್ವಲ್ಪ ಒಳ್ಳೆ ಒಳ್ಳೆ ಬೀಜದವ್ರಿಗೆ ಕೊಡ್ತಾವ್ರೆ.
ಹಾಂ
ಇಂಥ ಪ್ರೋತ್ಸಾಹದಲ್ಲಿ ನಾವು ಇದ್ದೀವಿ ಅಷ್ಟೇ, ಇನ್ನೇ ಇಲ್ಲ.
ಅದೇ. ಹಾಂ
ಅಂದರೆ ಏನಂದರೆ ನಾವು ಶ್ರಮಿಸ್ತಾ ಇದ್ದೀವಿ ಅಷ್ಟೇ
ಸ್ವಾಮಿ. ಶ್ರಮ ಇವ್ರದ್ದು, ಪ್ರಚಾರ ನಮ್ದು ಸರ್.
ಎಲ್ಲರೂ ಸೇರಿ, ಅದು ಒಬ್ಬರು ಇಬ್ಬರು ಮಾಡೋದಲ್ಲ, ಎಲ್ಲರೂ.
ಶ್ರಮ ಅವ್ರದ್ದು, ಪ್ರಚಾರ ನಮ್ದು ಸರ್.
ಹೌದೌದು. ಹಳ್ಳಿಕಾರ್ ಉಳಿಬೇಕು ಅಂದ್ರೆ ಎಲ್ಲರೂ ಸೇರಿ.
ಯಾಕೆ ಅಂದ್ರೆ ಯುವಕರಿಗೆ ಮೊದಲನೇ ಪ್ರಾತಿನಿಧ್ಯ
ಸರ್. ಇದು ನಾನು ಒಂದು ಹೇಳ್ತೀನಿ ಕೇಳಿ, ನಮ್ಮ ಏರಿಯಾದಲ್ಲಿ ಏನಿದೆ ಇವಾಗ ಒಂದು 4-5 ವರ್ಷದಿಂದ ಈಚೆ ಏನೈತೆ, ಕೆಲವೊಂದು ಜಾತ್ರೆಗಳು ನಿಲ್ಲಿಸಿದಾಗ ನಡ್ಸ್ಕೊಟ್ಟವ್ನು ನಾನೇ.
ಹಾಂ ಹಾಂ
ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಕೊಟ್ಟು ಈ ಕರೋನಾ ಟೈಮಲ್ಲಿ ಸ್ವಲ್ಪ ನಿಲ್ಲಿಸ್ಬೇಕಂದ್ರು, ಬೊಬ್ಬೆ ರೋಗ ಬಂದು ಸ್ವಲ್ಪ ನಿಲ್ಲಿಸ್ಬೇಕಂದ್ರು, ಆ ಟೈಮಲ್ಲೆಲ್ಲ ಜಾಸ್ತಿ ಬಾಧೆ ಬಿದ್ದು ಜಾತ್ರೆ ನಡ್ಸ್ಕೊಟ್ವಿ.
ಹಾಂ ಹಾಂ ಹಾಂ
ನಾವು ನಡ್ಸ್ಕೊಟ್ರಾಗದಲ್ಲಿ ಇವಾಗ ಯೂತ್ ಎಲ್ಲ ಬಂದು ಜಾಸ್ತಿ ಜಾತ್ರೆಗಳು ನಡ್ಸ್ಕೊಡ್ತಾವ್ರೆ.
ಹಾಂ
ನಮಗೆ ಒಂದು ಉದ್ದೇಶ ಹೆಂಗೆ ಗೊತ್ತಾ ಸರ್, ನಾವು ಬೆಳಕು ಬರೋದಲ್ಲ, ನಾವು ಆಲ್ರೆಡಿ ಬೆಳಕು ಬಂದಿದ್ದೀವಿ.
ಹಾಂ ಹಾಂ
ಇವಾಗ ಹಿಂದೆ ಯಾರಿದ್ದಾರೋ ಅವ್ರು ಬೆಳಕು ಬರಬೇಕು. ಇವಾಗ ಯಾಕಂದರೆ ಇಂಥ ಯುವಕರೆಲ್ಲ ಬಂದು ನಮ್ಮ ಹತ್ರ ದನ ತಗೊಂಡು ಕಟ್ಟಿ ಬೆರಿಬೇಕು ಸರ್.
ಹೌದೌದು. ಹಾಂ ಹೌದೌದು.
ಇನ್ನೊಂದು ಈ ಕೋಟಗಲ್ ಜಾತ್ರೆ ಹೋದ ವರ್ಷಕ್ಕನ್ನ ಇವಾಗ ಹೆಚ್ಚು ಕಮ್ಮಿ ಒಂದು ಪಟ್ಟಿಗೆ ಇನ್ನೊಂದು ಪಟ್ಟು ಜಾಸ್ತಿ ಆಗೈತೆ.
ಅದೇ ಅದೇ.
ಹಾಂ, ಒಂದು ಪಟ್ಟಿಗೆ ಇನ್ನೊಂದು ಜಾಸ್ತಿ ಪಟ್ಟು ಜಾಸ್ತಿ ಆಗೈತೆ.
ಹಾಂ ಹಾಂ
ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬೆಳಿಬೋದು, ಯಾಕಂದರೆ ಯೂತ್ ಬಂದೈತೆ ಇವಾಗ, ಅದರಿಂದ ಬೆಳಿಬೋದು.
ಅದೇ ಅದೇ. ಹಾಂ
ಮೇನ್ ಏನಂದರೆ ಸ್ವಲ್ಪ ವ್ಯಾಪಾರಸ್ಥರು ನಮ್ಮ ಕಡೆ ಗಮನ ನೋಡ್ಸಿದ್ರೆ ನಮ್ಮ ಕಟ್ಟೋದಕ್ಕೂ ಇನ್ನೂ ನಮಗೆ ಒಳ್ಳೆ ಇದು.
ಹಾಂ ಅದೇ ಅದೇ.
ಇವಾಗ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಈ ಜಾತ್ರೆಗಳಲ್ಲಿ ಏನಾಗಿದೆ ಅಂದರೆ ಬೆಲೆ ಏರಿಕೆ.
ಹಾಂ
ಏನೋ ನಾವು ತೊಗೊಂಬರೋದು ಅದೇ ಬೆಲೆ ಇರ್ತದೆ, ನಾವು ಹೇಳ್ದಾಗ ಅವ್ರು ಸ್ವಲ್ಪ ಭಯ ಬೀಳ್ತಾರೆ.
ಹಾಂ
ಯಾಕಂದರೆ ಅವ್ರ ಪಾಪ ಇಲ್ಲಿ ತೊಗೊಂಡು ಅಲ್ಲಿ ಎತ್ಕೊಂಡು ಮಾರ್ಬೇಕಂದ್ರೆ ಅವ್ರಿಗೂ ಸ್ವಲ್ಪ ಬಾಧೆ ಇರ್ತದೆ.
ಹೌದೌದು.
ಅದರಿಂದ
ಹಾಂ
ನೋಡಿ ಸರ್.
ಹೆಚ್ಚೆಚ್ಚಾಗಿ ಯುವಕರನ್ನ ಆಕರ್ಷಣೆ ಮಾಡೋದ್ರಲ್ಲೇ ನಮ್ಮ ಬಾಬು ರೆಡ್ಡಿನೂ ಒಬ್ಬ.
ಹಾಂ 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 ಹಾಂ
ನೋಡಿ, ನಮ್ಮ ಕೇತ್ನಾಯಕನಹಳ್ಳಿ ಒಬ್ಬ ಜನಪ್ರತಿನಿಧಿ.
ಹ್ಞೂ ಹಾಂ
ಈ ಹುಡುಗನು ಕೂಡ ಎಲ್ಲ ಜಾತ್ರೆಗಳು ಓಡಾಡ್ತಾನೆ.
ಹಾಂ
ಇವನು ಓಡಾಡಿ ಈ ಹುಡುಗ ನನಗೆ ಅಣ್ಣ ತಮ್ಮಂದ ಆಗಬೇಕು.
ಹಾಂ ಹಾಂ
ಈ ಹುಡುಗ ನಮ್ಮಂಗೇನೆ ಪ್ರಚಾರ ಕರ್ತನಾಗಿ ಪೋಷಣೆ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡ್ತಾ ಮುಂದೆ ಜನಗಳಿಗೆ ದಾರಿದೀಪ ಆಗಲಿ ಅಂದ್ಬಿಟ್ಟು ಅವನಿಗೆ ಹಾರೈಸ್ತಾ ಈ ಒಂದು ಡೈರೆಕ್ಟ್ರಿ ನಾನು ಕೊಡ್ತಾ ಇದ್ದೀನಿ ಸ್ವಾಮಿ.
ಹ್ಞೂ ಹ್ಞೂ ಹಾಂ ಹಾಂ ಅದೇ ಹಾಂ
ನಮಸ್ಕಾರ
ಆಯ್ತು ಸ್ವಾಮಿ, ನಮಸ್ಕಾರ.
ಜಾತ್ರೆ ನಿಮ್ಮ ಪ್ರೋತ್ಸಾಹ ನಮ್ಗೆ ಜಾಸ್ತಿ ಐತೆ. ಯಾಕಂದರೆ ಪ್ರತಿಯೊಂದು ಜಾತ್ರೆಯಲ್ಲಿ ನೀವು ನಮ್ಮನ್ನು ಬಂದು ಗಮನಿಸಿ ಎಲ್ಲಿದಾರ ಅಂತ ಹುಡುಕಿ ನಮ್ಮನ್ನು ಜಾಸ್ತಿ ಮುಂದೆ ತೊಗೊಂಬರ್ತಾ ಇದ್ದೀರಾ. ಯಾಕಂದರೆ ನಾವು ನಿಮ್ಮಿಂದ ನಾವು ಬೆಳಗ್ಗೆ ಬಂದಿರೋದು. ನಾವೆಲ್ಲೋ ಒಂದು ಕಡೆ ದನ ಕಟ್ಕೊಂಡು ಎಲ್ಲೋ ಒಂದು ಕಡೆ ಮೇಯ್ಸ್ಕೊಂಡಿರೋಂಥವ್ರು ಮಾಮೂಲಿ ಸಾಮಾನ್ಯ ರೈತರು ನಾವು. ನಮ್ಮನ್ನು ಇವತ್ತು ಅಲ್ಲ, ಇವತ್ತು ಒಂದು 4-5 ವರ್ಷದಿಂದ ನಮ್ಮನ್ನು ಬೆಳಕು ತಂದೀವಿ ನೀವು ಸ್ವಾಮಿ ನಮ್ಮನ್ನ.
ಅಲ್ಲ, ಇವಾಗ ಚಿಂತಾಮಣಿ ಬಾಬು ಅಂದ್ರೆ ಎಲ್ರಿಗೂ ಗೊತ್ತಿದೆ. ನಾವಂತಲ್ಲ, ಅದು ನೀವು, ನಾವು ಜಸ್ಟು ಕ್ಯಾಮ್ರಾ ಮುಂದೆ ಇಡ್ತೀವಿ ಅಷ್ಟೇ.
ಅಲ್ಲಲ್ಲ, ಹಾಂ, ಹೌದೌದು ಹೌದೌದು ಹೌದು
ಹಾಂ, ಯಾರು ಹಳ್ಳಿಕಾರ ಬಗ್ಗೆ ಪ್ರಚಾರ ಮಾಡ್ತಾರೆ, ಸಾಕ್ತಾರೆ, ಅವ್ರಿಗೆ ಕ್ಯಾಮ್ರಾ ಇಡ್ತೀವಿ.
ಹೌದೌದು ಹೌದೌದು.
ಅದು ಉಳಿದಿದ್ದು ದೇವರಿಗೆ ಬಿಟ್ಟಿದ್ದು.
ಅಲ್ಲ, ನಾ ಹೇಳೋದು ನಿಮ್ಮಿಂದ ನಾವು ಮುಂದಕ್ಕೆ ಬಂದಿದ್ವಿ. ನಾವು ಈ ಸೇವೆನ ನಮ್ಮ ಉಸಿರೋ ಗಂಟ ನಾವು ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ಕೈಲಿ ಆದಷ್ಟು ನಮ್ಮ ಕೈಲಿ ಯಾವ್ದಾರು ಅದು ಕಟ್ತೀವಿ.
ಹಾಂ, ಅಷ್ಟು.
ಲಕ್ಕಣ್ಣವ್ರು ಗೊತ್ತು, ಕೆಂಪೇಗೌಡ ಜಯಂತಿ ಬಂದು ನಮ್ಮ ಬಂದಿದ್ರು,
ಸ್ವಾಮಿ.
ಹೌದೌದು ಹೌದೌದು.
ನೀವು ಬಂದಿದ್ದೀರಲ್ವ
ನೀವು ಬಂದಿದ್ರಿ.
ಹಾಂ
ನೋಡಿ ಸರ್, ನಾವು ವಾಲ್ಮೀಕಿಗಳು.
ಹ್ಞೂ
ಹಾಂ
ಕೆಂಪೇಗೌಡರ ಜಯಂತಿನಲ್ಲಿ ಕೆಂಪೇಗೌಡರ ಒಂದು ಜ್ಞಾಪಕಾರ್ಥ ಬಾಬು ರೆಡ್ಡಿ ನೇತೃತ್ವದಲ್ಲಿ ಒಳ್ಳೆ ಹಳ್ಳಿಕಾರ್ ತಳಿನ ಮೆರವಣಿಗೆ ಮಾಡಿಸಿ ಅಲ್ಲಿ
ಹಾಂ ಹೌದೌದು,
ಸರ್,
ಪ್ರಶಸ್ತಿ ಕೊಟ್ಟರು ಸರ್.
ಭಾಳ ಚೆನ್ನಾಗಿತ್ತು.
ಚಿಂತಾಮಣಿ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ 3 ವರ್ಷದಿಂದ ಕಂಟಿನ್ಯೂ ಕೆಂಪೇಗೌಡ ಜಯಂತಿಗೆ 10 ಜೊತೆ ಓರಿ ಮೆರವಣಿಗೆ ಮಾಡ್ತೇವೆ.
ಹೌದೌದು. ಹಾಂ,
ನಾನು ಒಬ್ಬನೇ.
Correct correct.
ನಾನು ಸ್ವಲ್ಪ ಬೆಳಗ್ಗೆ ಬಂದಮೇಲೆ ನಾನು ಪ್ರೋತ್ಸಾಹ ಬರಲಿ, ಜನಕ್ಕೆ ತಿಳುವಳಿಕೆ ಬರಲಿ, ನಾಳೆ ಬೆಳಗ್ಗೆ ಹಳ್ಳಿ ಕಾರ್ ಕಟ್ಟಬೇಕು, ಉಳಿಸ್ಬೇಕು.
ಹ್ಞೂ ಹಾಂ
ಇವಾಗ ಯಾಕಂದ್ರೆ ನಾನು ಇವಾಗ ಒಂದು ಸಾರಿ ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀನಿ, ನನ್ನನ್ನು ಪ್ರತಿಬಿಂಬಿಸಿದಾಗ ಇವ್ರಿಗೆ ಹೆಂಗೆ ಬರುತ್ತೆ, ಇವ್ರನ್ನ ಹೆಂಗೆ ಪ್ರತಿಬಿಂಬಿಸ್ತಾರೆ ಅಂತೇಳಿ ಒಂದು ಯೋಚನೆ ಮಾಡ್ತಾರೆ.
ಹ್ಞೂ ಹಾಂ
ಅವ್ರ ಮನ್ಸಲ್ಲಿ ಏನು ಬರುತ್ತೆ, ದನ ಮೇಯಿಸ್ತವ್ರೆ ಇವರು, ಹಳ್ಳಿ ಕಾರು ಉಳಿಸ್ತಾವ್ರೆ ಅಂತೇಳಿ ಬರುತ್ತೆ.
ಹೌದೌದೌದು.
ನಾಳೆ ಬೆಳಗ್ಗೆ ಅವ್ರು ಕಟ್ಟಿದಾಗ ಅವ್ರಿಗೂ ನಮಗೂ ಬರ್ಬೋದಲ್ವಾ ಈ ಪ್ರೇರಣೆ ಬರ್ಬೋದಲ್ಲ, ಈ ಪ್ರೋತ್ಸಾಹ ನಮಗೂ ಬರ್ಬೋದು ಅಂತ ಹೇಳ್ಬಿಟ್ಟು ಆ ಒಂದು ಕಾರಣಕ್ಕೆ 3 ವರ್ಷದಿಂದ ಸತತವಾಗಿ 10ರಿಂದ 11 ಜೊತೆ ಹೋರಿಗಳನ್ನ ಕೆಂಪೇಗೌಡ ಜಯಂತಿಯಲ್ಲಿ ಮೆರವಣಿಗೆ ಮಾಡಿಸ್ತಾ ಇದ್ದೀನಿ.
ಅವ್ರಿಗೊಂದು ಪ್ರೇರಣೆ ಬರಬೇಕು. ಹಾಂ ಹಾಂ
ಅದು ನಾನು ಇರೋ ಗಂಟ ಹಂಗೆ ಮಾಡಿಸ್ತಾನೆ ಇರ್ತೀನಿ.
ಹಾಂ
ನಮಗೇನಂದರೆ ಅದಕ್ಕೆ ನೀವು ಬೆಂಬಲ ಕೊಡಬೇಕು. ಪ್ರತಿ ವರ್ಷ ನಿಮಗೆ ನಮ್ದು ಆಹ್ವಾನ ಇರ್ತದೆ, ನೀವು ಬರಬೇಕು, ಅದು ವಿಡಿಯೋ ಮಾಡಲೇಬೇಕು.
ನೋಡಿ ಸರ್, ಎಲ್ಲರ ಪರವಾಗಿ ಕೋಟ್ಗಲ್ ಜಾತ್ರೆಯಲ್ಲಿ ನಾವು ಹಳ್ಳಿಕಾರ್ಗೆ ಜೈ ಹೇಳ್ತಾ, ಬಾಬು ರೆಡ್ಡಿಗೆ thanks ಹೇಳ್ತಾ ಮುಂದುವರಿಯನ್ ಸರ್.
ಹಾಂ,
ಹೌದೌದು.
ಜೈ ಹಳ್ಳಿಕಾರ್, ಹಳ್ಳಿಕಾರ್ಗೆ, ಹಳ್ಳಿಕಾರ್ಗೆ.
ಜೈ ಹಳ್ಳಿಕಾರ್.